Hello aspirants, welcome back to India4IAS. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಿಪಡಿಸುವ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ವರ್ಲ್ಡ್ಸ್ ಫಾರೆಸ್ಟ್ 2024 ರಿಪೋರ್ಟ್ ಅಥವಾ ಆಹಾರ ಮತ್ತು ಕೃಷಿ ಸಂಸ್ಥೆ ಅಂತ ಏನು ಕರಿತೀವಿ ಅಂದರೆ like food and agriculture organisation ಇತ್ತೀಚೆಗೆ ಬಿಡುಗಡೆ ಮಾಡಿದಂತಹ ಅರಣ್ಯಗಳ ಸ್ಥಿತಿಗತಿ 2024ರ ವರದಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಕಾಂಟೆಕ್ಸ್ಟಲ್ಲಿ ಇತ್ತು ಅಂತ ನೋಡೋದಾದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೇನೆ food and like agriculture organisation ಅಂದರೆ ಅಥವಾ ಆಹಾರ ಮತ್ತು ಕೃಷಿ ಸಂಸ್ಥೆ ಇತ್ತೀಚೆಗೆ ಒಂದು ವರದಿಯನ್ನು ಬಿಡುಗಡೆ ಮಾಡಲಾಯಿತು. ಆ ವರದಿ ಏನು ಟೈಟಲ್ ನೋಡೋದಾದ್ರೆ ಅರಣ್ಯಗಳ ಸ್ಥಿತಿಗತಿ 2024 ಅಥವಾ world forest 2020, the state of the world forest 2024 ಅನ್ನೋ ವರದಿಯನ್ನು ಇತ್ತೀಚೆಗೆ FAO ಬಿಡುಗಡೆ ಮಾಡಲಾಗಿದೆ. ಸೊ ಅದರಿಂದಾಗಿ ಈ ಲೈಕ್ ಅಂದರೆ ಲೈಕ್ ಅರಣ್ಯಗಳ ಸ್ಥಿತಿಗತಿಗೆ ಸಂಬಂಧಿಸಿದಂತೆ ಸೊಲ್ಯೂಷನ್ಸು ಮತ್ತು ಕಾಳಜಿ ಅಂದರೆ ಲೈಕ್ ಥ್ರೆಟ್ಸ್ ಏನೇನಿದೆ ಅನ್ನುವಂತಹ ಎರಡನ್ನೂ ಕೂಡ ಈ ಒಂದು ರಿಪೋರ್ಟ್ ಅಥವಾ ಈ ಒಂದು ವರದಿ ಹೊರತಂದಿದೆ. ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ಪಡಿತಾ ಹೋಗೋಣ. ಮೊದಲಿಗೆ ಜಾಗತಿಕವಾಗಿ ಅರಣ್ಯ ವ್ಯಾಪ್ತಿಯನ್ನು ನೋಡ್ತಾ ಹೋಗೋಣ. ಲೈಕ್ ಯಾವ ದೇಶಗಳು ಅಥವಾ ಯಾವ ಒಂದು like particular place usually highest forest range ಇದೆ ಅಥವಾ ಹೈಯೆಸ್ಟ್ ಫಾರೆಸ್ಟ್ ಒಂದು ಸ್ಥಿತಿಗತಿಯನ್ನು ಹೊಂದಿದೆ ಅಂತ ನೋಡೋದಾದ್ರೆ ಯೂಶಲಿ ಒಟ್ಟು ಅರಣ್ಯ ಪ್ರದೇಶವನ್ನು ಯೂಶಲಿ ನೋಡೋದಾದರೆ ಪ್ರಪಂಚವು ಸರಿಸುಮಾರು 4.1 ಅಂದರೆ 4.1 ಬಿಲಿಯನ್ ಹೆಕ್ಟೇರಷ್ಟು ಅರಣ್ಯ ಪ್ರದೇಶವನ್ನು ಹೊಂದಿದೆ. ಅಂದರೆ 400 ಕೋಟಿ ಅಥವಾ 410 ಕೋಟಿಯಷ್ಟು ಯೂಶಲಿ the billion hectares ಅಷ್ಟು, ಅಂದರೆ ಯೂಶಲಿ 4.1 ಬಿಲಿಯನ್ ಹೆಕ್ಟೇರ್ ಅಷ್ಟು ಅರಣ್ಯ ಪ್ರದೇಶವನ್ನು ಹೊಂದಿದೆ. ಸೊ ಇದಿಷ್ಟು ಇತ್ತೀಚೆಗೆ ತಿಳಿದು ಬಂದಿರುವಂತಹ ಮಾಹಿತಿ. ಯೂಶಲಿ 1 ಬಿಲಿಯನ್ಗೆ 100 ಕ್ರೋರ್ಸ್ ಅಂತ ಯೂಶಲಿ ಕರೆಯುವಂಥದ್ದು 410 crores, 410 crores usually hectare ಅರಣ್ಯವನ್ನು ಇಡೀ ಪ್ರಪಂಚದಂತೆ ಈ ಭೂಮಿ ಪ್ರದೇಶ ಹೊಂದಿದೆ. ಸೊ ಈ ಪ್ರದೇಶವು ಏನಿದೆ ಭೂಮಿ ಮೇಲಿನ ಒಟ್ಟು ಭೂಮಿಯ 31% ಅಷ್ಟು, ಅಂದರೆ ಯೂಶಲಿ ನಿಮ್ಗೆ ಅದು ಕೂಡ ಎಷ್ಟು ಪರ್ಸೆಂಟ್ ಭೂಮಿ ಮೇಲಿನ ಲೈಕ್ ಪ್ರದೇಶವಾರು ಎಷ್ಟು ಪರ್ಸೆಂಟೇಜ್ ಫಾರೆಸ್ಟ್ ಇದೆ ಅಥವಾ ಅರಣ್ಯ ಭೂಮಿಯನ್ನು ಹೊಂದಿದೆ ಅಂತ ನೋಡೋದಾದರೆ 31% ಅಷ್ಟು ಒಟ್ಟು ಭೂಮಿಯ 31ರಷ್ಟು ಭಾಗ ಅರಣ್ಯ ಪ್ರದೇಶದಿಂದ ಕೂಡಿದೆ ಅಂತ ಕೇಳ್ಬೋದು. ಯಾವ ದೇಶಗಳು ಅತಿ ಲೈಕ್ ಹೈಯೆಸ್ಟ್ ಲೈಕ್ ಫಾರೆಸ್ಟ್ ಅಥವಾ ನಾವು ಅರಣ್ಯ ಪ್ರದೇಶ ಅಂತ ಕರಿತೀವಿ, ಯಾವ ದೇಶ ತನ್ನ ಒಟ್ಟು ವಿಸ್ತೀರ್ಣದಲ್ಲಿ ಅರಣ್ಯ ಪ್ರದೇಶದ ಹೆಚ್ಚು ಭಾಗವನ್ನು ಹೊಂದಿದೆ ಅಂತ ನೋಡೋದಾದ್ರೆ ಮೊದಲಿಗೆ ಯುನೈಟೆಡ್ ಸ್ಟೇಟ್ ಅಂತ ಕರಿತೀವಿ, ಅಂದರೆ USA ಆಗಿರ್ಬೋದು, then Canada ಅಂತ, then Russia ಆಗಿದೆ, ರಷ್ಯಾ, then China. So ಈ ನಾಲ್ಕು ದೇಶಗಳು ಯೂಶಲಿ ಒಟ್ಟಾಗಿ ನಿಮಗೆ ಲೈಕ್ ಮೋರ್ ದೆನ್ 54% ಅಷ್ಟು, ಅಂದರೆ ಈ ನಾಲ್ಕು ದೇಶಗಳು ನಿಮಗೆ 54ರಷ್ಟು ಅರಣ್ಯ ಭೂಮಿಯನ್ನು ಹೊಂದಿದೆ. ಯಾವ್ಯಾವು? United States, Canada, Russia, China. ಈ ನಾಲ್ಕು ದೇಶಗಳು ನಿಮಗೆ ಲೈಕ್ 54% ಅಷ್ಟು, ಅಂದರೆ ಒಟ್ಟು ಅರಣ್ಯದ 54ರಷ್ಟು ಭಾಗವನ್ನು ಈ ನಾಲ್ಕು ದೇಶಗಳಷ್ಟಲ್ಲೇ ಅರಣ್ಯವನ್ನು ನಾವು ಕಾಣ್ಬೋದಾಗಿದೆ. ಅದೇ ರೀತಿ ಲೈಕ್ ಇನ್ನೊಂದು ಲೈಕ್ ನೀವು ಟರ್ಮ್ ನೋಡೋದಾದರೆ ಯೂಶಲಿ ವಿಸ್ತೀರ್ಣವಾರು ಕೂಡ ವಿಸ್ತೀರ್ಣವಾರು ಅತಿ ಹೆಚ್ಚು ಭೂಪ್ರದೇಶವನ್ನು ಹೊಂದಿರೋದು ಕೂಡ ಈ ದೇಶಗಳನ್ನೇ. ಮೊದಲಿಗೆ ರಷ್ಯಾ ಆಗಿರುತ್ತೆ, then United States, Canada, China ಅಥವಾ ಲೈಕ್ ಈ ದೇಶಗಳು ಯೂಶಲಿ ಅತಿ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿರುವಂತಹ ದೇಶಗಳು. ಅದರಿಂದಾಗಿಯೇ ಈ ದೇಶಗಳಲ್ಲಿ ಅತಿ ಹೆಚ್ಚು ಪ್ರಮಾಣದ ಒಂದು ಅರಣ್ಯ ಪ್ರದೇಶವನ್ನು ಕೂಡ ನಾವು ಕಾಣ್ಬೋದಾಗಿರುತ್ತೆ. ಆ್ಯಂಡ್ ಈ ಥರ ಲೈಕ್ ಮೈನೂರ್ ಅಥವಾ ಈ ಥರ ಒಂದಷ್ಟು ಯಾವ ದೇಶಗಳು ಅತಿ ಹೆಚ್ಚು ಅರಣ್ಯ ಭೂಮಿಯನ್ನು ಹೊಂದಿದೆ ಅಂತ ನೋಡೋದಾದರೆ ಆಸ್ಟ್ರೇಲಿಯಾ ಆಗಿರ್ಬೋದು, ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಆಗಿರ್ಬೋದು, ಇಂಡೋನೇಷ್ಯಾ ಆಗಿರ್ಬೋದು, ಪೆರು ಆ್ಯಂಡ್ ಇಂಡಿಯಾ, ಈ ದೇಶಗಳು ಕೂಡ ಯೂಶಲಿ ಮಹತ್ವದ ಒಂದು ಜಾಗತಿಕ ಕೊಡುಗೆಗಾರರು ಅಥವಾ ಮಹತ್ವದ ಒಂದು ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಒಂದು ದೇಶಗಳು ಅಂತಲೇ ಕೂಡ ನಾವು ಕರಿಬೋದಾಗಿರುತ್ತೆ. ಸೊ ಲೈಕ್ ಒಟ್ಟಾರೆಯಾಗಿ ಈ ದೇಶಗಳು ಪ್ರಪಂಚದ ಭೂಪ್ರದೇಶದ ಮೂರನೇ ಎರಡರಷ್ಟು ಭಾಗ ಅಥವಾ ಒಂದು ಅರಣ್ಯ ಭೂಮಿಯನ್ನು ಕೊಡುಗೆ ನೀಡ್ತವೆ ಅಂತಲೇ ಕರಿಬೋದಾಗಿರುತ್ತೆ. ಸೊ ಭಾರತವು ಯೂಶಲಿ ಲೈಕ್ 2020ರ ಲೈಕ್ ಅಂದರೆ 2010 ಮತ್ತು 2020-20ರ ನಡುವೆ ಬರೋಬ್ಬರಿ 2,66,000 ಹೆಕ್ಟೇರಷ್ಟು ಅರಣ್ಯ ಪ್ರದೇಶಗಳನ್ನು ಲೈಕ್ ಮರು ಅರಣ್ಯಕರಣೀಕರಣಗೊಳಿಸಲಾಗಿರುತ್ತೆ. ಅಂದರೆ ಲೈಕ್ ರೀಫಾರೆಸ್ಟ್ರೇಷನ್ ಅಂತ ಕರಿತೀವಿ, ಅಂದರೆ ಮರು ಅರಣ್ಯೀಕರಣ ಅಂತ ಕರೆಯುವಂಥದ್ದು. ಅಂದರೆ ಹೊಸ ಲೈಕ್ ಅರಣ್ಯ ಪ್ರದೇಶವನ್ನು ಲೈಕ್ ಸ್ಥಾಪಿಸಿರುವಂಥದ್ದು. ಆ ಮೂಲಕ ಜಾಗತಿಕವಾಗಿ ಈ ಲೈಕ್ ಸಾಧನೆಯನ್ನು ಮಾಡಿದಂತಹ ಮೂರನೇ ರಾಷ್ಟ್ರವಾಗಿ ಭಾರತ ಹೊರ. ನೆಕ್ಸ್ಟ್ ಅರಣ್ಯನಾಶದ ಪ್ರವೃತ್ತಿಗಳಿಂದ ನೋಡಬಹುದು, ಹೇಗೆ ಅರಣ್ಯವನ್ನು ರಿಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ ದೇಶಗಳಾಗಿರ್ಬೋದು, ಪೀಪಲ್ ಆಗಿರ್ಬೋದು ನೋಡ್ತಾ ಇದ್ದಾಗ ಒಟ್ಟು ಅರಣ್ಯನಾಶ ಅಂತ ಕರಿತೀವಿ. ಅಂದರೆ ಸುಮಾರು 1990 ಮತ್ತು 2020ರ ನಡುವೆ ಬರೋಬ್ಬರಿ 4.20 ಲೈಕ್ 420 ಮಿಲಿಯನ್ ಅಷ್ಟು ಹೆಕ್ಟೇರ್ ಅರಣ್ಯ ಭೂಮಿ ಇತರ ಭೂ ಬಳಕೆಗಾಗಿ ಪರಿವರ್ತಿಸಲಾಗಿದೆ. ಅಂದರೆ ಏನು ಕೃಷಿ ಭೂಮಿ ಅಂತ ಏನು ಯೂಶಲಿ ಕೃಷಿಗಾಗಿರ್ಬೋದು ಅಥವಾ ನಗರಾಭಿವೃದ್ಧಿಗಾಗಿರ್ಬೋದು ಅಥವಾ ಇತರ ಭೂ ಬಳಕೆಗಳಿಗೆ ಅಥವಾ ಆರ್ಥಿಕತೆಯ ಒಂದು ಬೆಳವಣಿಗೆಗೋಸ್ಕರ ಯೂಶಲಿ ಈ ಅರಣ್ಯ ಭೂಮಿಯನ್ನು ಎಷ್ಟು 420 ಮಿಲಿಯನ್ ಹೆಕ್ಟೇರ್ ಅರಣ್ಯ ಪ್ರದೇಶವನ್ನು ಕೃಷಿ, ನಗರಾಭಿವೃದ್ಧಿ ಅಥವಾ ಅದರ ಆರ್ಥಿಕ ಲೈಕ್ ಉದ್ದೇಶಗಳಿಗೋಸ್ಕರ ಬಳಸ್ಕೊಳ್ಳಲಾಗಿದೆ. ಸೊ ಅದು ಕೂಡ ನೀವು ನೋಡ್ತಾ ಬರ್ಬೋದು. Then ಅರಣ್ಯದಲ್ಲಿ ಲೈಕ್ ಯೂಶಲಿ ಏನು ಸುಧಾರಣೆ ಕಂಡುಬಂದಿದೆ ಅಂತ ಕೂಡ ನೋಡೋದಾದರೆ ಯೂಶಲಿ 1990 ಮತ್ತು 2000ರ ಅವಧಿಯಲ್ಲಿ ಯೂಶಲಿ ಅರಣ್ಯನಾಶವು ವರ್ಷಕ್ಕೆ 15.8 ಮಿಲಿಯನ್ ಹೆಕ್ಟೇರಷ್ಟು ಯೂಶಲಿ ಸಂಭವಿಸ್ತಾ ಇದೆ. ಲೈಕ್ ಅಂದರೆ ಲೈಕ್ ರೇಟ್ ಏನಿದೆ, ಲೈಕ್ ಅಂದರೆ ಅರಣ್ಯನಾಶ ವರ್ಷದಿಂದ ವರ್ಷಕ್ಕೆ ಲೈಕ್ ಹೆಚ್ಚಾಗ್ತಾ ಬರ್ತಾ ಇದೆ, ನಿಮಗೆಲ್ಲ ಗೊತ್ತಿರೋ ಹಾಗೆ. ಸೊ ಅದರ ರೇಟ್ ಏನಿದೆ ಅಥವಾ ಅದರ ದರ ಏನಿದೆ ಅಂತ ನೋಡೋದಾದ್ರೆ ಯೂಶಲಿ 1990-90ರಿಂದ 2000ವರೆಗಿನವರೆಗೆ ಅವಧಿಯಲ್ಲಿ ನೋಡ್ತಾ ಬರೋದಾದರೆ ನಾವು ಯೂಶಲಿ ಅರಣ್ಯನಾಶ ವರ್ಷಕ್ಕೆ 15.8 ಮಿಲಿಯನ್ ಹೆಕ್ಟೇರ್ ದರದಲ್ಲಿ ಸಂಭವಿಸ್ತಾ ಬರ್ತಾ ಇದೆ. This is one of the alarming situation ಅಂತ ಕರೆಯುವಂಥದ್ದು ನಾವು ಯೂಶಲಿ. ಇದೇ ದರದಲ್ಲಿ ಏನಾದರೂ ಅರಣ್ಯ ಭೂಮಿ ನಾಶ ಆಗ್ತಾ ಹೋಗ್ತಾ ಹೋದರೆ ಯೂಶಲಿ ನೆಕ್ಸ್ಟ್ ಮನುಷ್ಯ ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ ಅಂತ. ಲೈಕ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಲೈಕ್ ಆಕ್ಸಿಜನ್ ಯೂಶಲಿ ಬರುವಂಥದ್ದು ನಮಗೆ ಅರಣ್ಯ ಸಂಪತ್ತಿನಿಂದ ಅಂತಲೇ ಹೇಳ್ಬೋದಾಗಿರುತ್ತೆ. ಇನ್ನು 15 ಮತ್ತು 20ರ ಅಂದರೆ 2015 ಮತ್ತು 20ರವರೆಗೆ ಈ ಪ್ರಮಾಣವು ವರ್ಷಕ್ಕೆ ಲೈಕ್ 10.2 ಮಿಲಿಯನ್ ಹೆಕ್ಟೇರ್ಗಳಿಗೆ ಕಡಿಮೆ ಆಗಿದೆ. ಅಂದರೆ ಯೂಶಲಿ ಇನ್ನೊಂದು ಲೈಕ್ ಒಂದು ಉಸಿರು ಬಿಡುವ ಅಥವಾ ಒಂದು ನೆಮ್ಮದಿಯ ಒಂದು ನಮ್ಮ ಅಂಶ ಅಂತಂದರೆ 2015ರಿಂದ ಈಚೆಗೆ ಯೂಶಲಿ ಈ ಪ್ರಮಾಣ ಅಂದರೆ ಏನು ಅರಣ್ಯ ನಾಶ ಮಾಡುವಂತಹ ಒಂದು ಪ್ರಮಾಣ ಏನಿದೆ ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. Because of like many like treaties ಆಗಿರ್ಬೋದು ಅಥವಾ ಎಷ್ಟೊಂದು ಸಮ್ಮೇಳನಗಳಾಗಿರ್ಬೋದು, ಈ ಎಲ್ಲದರಿಂದಾಗಿ ಯೂಶಲಿ ಅದು ಒಂದು ದರ ಯೂಶಲಿ ಕಮ್ಮಿ ಆಗ್ತಾ ಬರ್ತಾ ಇದೆ. ಸೊ ಪ್ರಾದೇಶಿಕವಾಗಿ ವಿಶ್ಲೇಷಣೆಯನ್ನು ಕೂಡ ಈ ವರದಿ ಕೊಡಲಾಗಿದೆ. ಅಂದರೆ ಲೈಕ್ ರೀಜನಲ್ ವೈಸ್ ಒಂದಷ್ಟು ಲೈಕ್ ಅನಾಲಿಸಿಸ್ ಕೂಡ ಮಾಡ್ತಾ ಹೋಗಿದೆ. ಸೊ ಪ್ರಾದೇಶಿಕವಾಗಿ ನೋಡೋದಾದರೆ ಆಫ್ರಿಕಾ ಅತಿ ಹೆಚ್ಚು ಅರಣ್ಯ ನಾಶವನ್ನು ಅನುಭವಿಸ್ತಾ ಇದೆ ಅಂತ ಹೇಳ್ತಾ ಇರೋದು. ಅಂದರೆ ಯೂಶಲಿ ಆಫ್ರಿಕಾ ದೇಶಗಳಿಗೆ ನಿಮಗೆಲ್ಲ ಗೊತ್ತಿದ್ದಂಗೆ ಆಫ್ರಿಕಾ ಖಂಡಗಳನ್ನ ಯೂಶಲಿ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂತ ಕರಿತೇವೆ. ಅಂದರೆ ಲೈಕ್ ಇನ್ನೂ ಅಭಿವೃದ್ಧಿ ಆಗದಲ್ಲಿರುವಂತಹ ದೇಶಗಳು ಏನಿದೆ ಆಫ್ರಿಕಾ ಖಂಡದಲ್ಲಿ ಅತಿ ಹೆಚ್ಚು ದೇಶಗಳನ್ನ ನಾವು ಕಾಣ್ಬೋದಾಗಿರುತ್ತೆ. ಈ ದೇಶಗಳು ಆರ್ಥಿಕವಾಗಿ ಮುಂದುವರಿಯೋದಕ್ಕೋಸ್ಕರ ತಮ್ಮ ನೈಸರ್ಗಿಕ ಸಂಪತ್ತು ಅಥವಾ ಏನು ಪರಿಸರ ವ್ಯವಸ್ಥೆ ಅಂತ ಯೂಶಲಿ ಅದನ್ನು ಅತಿ ಹೆಚ್ಚು ನಾಶ ಮಾಡ್ತಾ ಬರ್ತಾ ಇದ್ದಾರೆ. ಇವರ ನಂತರ ದಕ್ಷಿಣ ಅಮೆರಿಕ ಆಗಿರ್ಬೋದು, ಏಷ್ಯಾ ಆಗಿರ್ಬೋದು, ಇವೆರಡು ಖಂಡಗಳು ಕೂಡ ಅತಿ ಹೆಚ್ಚಿನ ದರದಲ್ಲಿ ಅರಣ್ಯ ನಾಶವನ್ನು ನಾವು ಕಾಣ್ತಾ ಬರ್ಬೋದಾಗಿರುತ್ತೆ. ಸೊ ಇದಿಷ್ಟು ಆವೃತ್ತಿಗಳನ್ನು ನಾವು ಇನ್ನು ಅರಣ್ಯ ಮರುಪಡುವಿಕೆ ಅಂತ ಕರೆಯಂತೀವಿ. ಅದರ ಅಥವಾ ಅದರ ಲಾಭಗಳೇನೇನಂದರೆ ಅಫಾರೆಸ್ಟ್ರೇಷನ್ ಮತ್ತು ಅದರ ಪ್ರಾಫಿಟ್ಸ್ ಏನೇನು ಅಥವಾ ಅದರಿಂದ ಆಗುವಂತಹ ಅಡ್ವಾಂಟೇಜಸ್ ಅಂತ ಏನಂತ ನೋಡೋದಾದ್ರೆ, ಯೂಶಲಿ ಅರಣ್ಯ ಬೆಳವಣಿಗೆ ಹೊಂದಿರುವಂತಹ ರಾಜ್ಯಗಳು ಅಥವಾ ದೇಶಗಳು ಯಾವ್ಯಾವು ಅಂತ ನೋಡಿದ್ರೆ ಚೀನಾ ಮತ್ತು ಭಾರತ ಸೇರಿದಂತೆ ಹಲವಾರು ರಾಷ್ಟ್ರಗಳು 2020ರ ವೇಳೆಗೆ ತಮ್ಮ ಅರಣ್ಯ ಪ್ರದೇಶಗಳಲ್ಲಿ ವಾರ್ಷಿಕ ಹೆಚ್ಚಳವನ್ನು ವರದಿ ಮಾಡಿದೆ ಅಂತ ಇತ್ತೀಚೆಗೆ ನಿಮಗೆಲ್ಲ ರಿಪೋರ್ಟ್ ಹೇಳ್ತಾ ಇದೆ. ಅಂದರೆ ಯೂಶಲಿ ವರ್ಷದಿಂದ ವರ್ಷಕ್ಕೆ ಅಂದರೆ 20ರಿಂದ ಈಚೆಗೆ ಯೂಶಲಿ ಈ ದೇಶಗಳು ತಮ್ಮ ಅರಣ್ಯ ಪ್ರದೇಶವನ್ನು ಗಳಿಸ್ತಾ ಇದ್ದಾವೆ. ಅಂದರೆ ಲೈಕ್ ರೀಅಫಾರೆಸ್ಟ್ರೇಷನ್ ಅಂತ ಕರಿತೀವಿ. ಅಂದರೆ ಅರಣ್ಯೀಕರಣ ಅಥವಾ ಮರುಪಡೆಯುವಿಕೆ, ಅರಣ್ಯಗಳೇನೇ ನಾಶ ಪಡೆದು ಇಲ್ಲಿವರೆಗೂ ನಾಶ ಆಗಿದ್ದು ಅಂತಹ ಅರಣ್ಯಗಳನ್ನು ವಾಪಸ್ ಪಡೆಯುವಂತಹ ಕೆಲಸವನ್ನು ಆಗ್ತಾ ಇದೆ. ಈ ಲಾಭಗಳು ದೊಡ್ಡ ಪ್ರಮಾಣದ ಅರಣ್ಯೀಕರಣ ಮತ್ತು ಮರು ಅರಣ್ಯೀಕರಣ ಕಾರ್ಯಕ್ರಮಗಳಿಗೆ ಕಾರಣವಾಗಿದೆ ಅಂತಲೇ ಕೂಡ ನಾವು ಹೇಳ್ತಾ ಬರ್ಬೋದು. ನೆಕ್ಸ್ಟ್ ರಾಜಕೀಯ ಮತ್ತು ಪರಿಸರ ಕ್ರಮಗಳು ನೋಡೋದಾದ್ರೆ ಇತ್ತೀಚೆಗೆ ನಿಮಗೆ ಇಂಡೋನೇಷ್ಯಾ ಆಗಿರ್ಬೋದು, ಬ್ರೆಜಿಲ್ ಆಗಿರ್ಬೋದು, ಇಲ್ಲವೂ ಕೂಡ ರಾಜಕೀಯ ಮತ್ತು ಪರಿಸರ ಕ್ರಮಗಳಿಂದಾಗಿ ಇಲ್ಲಿ ಯೂಶಲಿ ಕಾರ್ಯಗತಗೊಳಿಸಲು ಸಂಘಟಿತ ಪ್ರಯತ್ನಗಳನ್ನು ಅರಣ್ಯ ನಾಶದ ಪ್ರಮಾಣದಲ್ಲಿ ಗಣನೀಯ ಇಳಿಕೆಗೆ ಕಾರಣವಾಗಿದೆ ಅಂತ ಕರಿತಾ ಬರ್ಬೋದು. ಯೂಶಲಿ ನಿಮಗೆಲ್ಲ ಬ್ರೆಜಿಲಲ್ಲಿ ಯೂಶಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಬೊಲ್ಸೊನಾರೋ ಇದ್ದಾಗ ಅವರಿಂದ ಲೈಕ್ ಅವರಿದ್ದ ಪಕ್ಷ ಒಂದು ಬಿದ್ದ ಲೈಕ್ ಸರ್ಕಾರ ಬಿದ್ದು ಬೇರೊಂದು ಸರ್ಕಾರ ಬಂದಾಗ ಯೂಶಲಿ ಅರಣ್ಯ ಕಡೆಗೆ ಹೆಚ್ಚು ಗಮನವನ್ನು ಕೊಡುತ್ತೆ, ಅಂದರೆ ಅರಣ್ಯವನ್ನು ಉಳಿಸ್ಕೊಳ್ಳೋ ಕಡೆ. ಸೊ ಈ ರೀತಿಯಾದಂಥ ಕೆಲವು ರಾಜಕೀಯ ಕಾರಣಗಳಿಂದಾಗಿ ಇತ್ತೀಚೆಗೆ ಇಂಡೋನೇಷ್ಯಾ ಮತ್ತು ಬ್ರೆಜಿಲ್ಗಳಲ್ಲಿ ಯೂಶಲಿ ಒಂದು ಈ ಅರಣ್ಯದ ನಾಶವನ್ನು ಕಡಿಮೆ ಮಾಡಲಾಗ್ತಾ ಇದೆ. ಅಂದರೆ ಸುಸ್ಥಿರ ಭೂ ಬಳಕೆ ಮತ್ತು ಅರಣ್ಯ ರಕ್ಷಣೆಯನ್ನು ಉತ್ತೇಜಿಸುವ ನೀತಿಗಳು ಈ ಯಶಸ್ವಿ ನಿರ್ಣಾಯಕಗಳಾಗಿದೆ. ಅಂದರೆ ಸುಸ್ಥಿರ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಸ್ಟೈನಬಲ್ ಲೈಕ್ ಡೆವಲಪ್ಮೆಂಟ್ ಅಥವಾ ಸಸ್ಟೈನಬಲ್ ಯೂಸ್ ಅಂತ ಕರಿತೀವಿ. ಅಂದರೆ ಸುಸ್ಥಿರವಾಗಿ ಭೂ ಬಳಕೆಯನ್ನು ಮಾಡಿಕೊಳ್ಳುವಂಥದ್ದು, ಅಂದರೆ ಪರಿಸರಕ್ಕೆ ಅಥವಾ ಅರಣ್ಯಕ್ಕೆ ಯಾವುದೇ ನಾಶ ಆಗದಲ್ಲೇ ಇರೋ ರೀತಿಯಲ್ಲಿ ಅಲ್ಲಿರುವಂತಹ ಬುಡಕಟ್ಟು ಅಥವಾ ಜನರು ಕೂಡ ಒಂದು ಅಭಿವೃದ್ಧಿಯನ್ನು ಹೊಂದುವಂತಹ ಒಂದು ಪರಿಸ್ಥಿತಿಯನ್ನು ಒಂದು ಇದನ್ನು ಯೂಶಲಿ ನಾವು ಸುಸ್ಥಿರ ಭೂ ಬಳಕೆ ಅಂತ ಕರಿತೀವಿ. ಈ ರೀತಿ ಸುಸ್ಥಿರ ಭೂ ಬಳಕೆ ಮತ್ತು ಅರಣ್ಯ ರಕ್ಷಣೆಯನ್ನು ಉತ್ತೇಜಿಸುವ ನೀತಿಗಳು ಈ ಒಂದು ಕ್ರೆಡಿಟ್ ಕೊಡ್ಬೋದು ಅಂತಲೇ ಹೇಳ್ತಾ ಇದೆ. ನೆಕ್ಸ್ಟ್ ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಗಳಂತ ಕರೆಯುವಂಥದ್ದು. ಯೂಶಲಿ ಇದ್ರ ಬಗ್ಗೆಯೂ ಕೂಡ ಈ ರಿಪೋರ್ಟ್ ವರದಿಯನ್ನು ನೀಡಲಾಗಿದೆ. ಒಟ್ಟು ಮ್ಯಾಂಗ್ರೋವ್ ಪ್ರದೇಶ ಎಷ್ಟಿದೆ ಅಂತ ನೋಡೋದಾದರೆ 14.8 ಮಿಲಿಯನ್ ಹೆಕ್ಟೇರ್ಸ್ ಅಷ್ಟು ಯೂಶಲಿ ಈ ಏನು ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಯನ್ನು ನಾವು ಕಾಣ್ಬೋದಾಗಿರುತ್ತೆ. ಇನ್ನು ಈ ಯೂಶಲಿ ನೋಡ್ತಾ ಬಂದದಾದರೆ 2000ರಿಂದ 2020ರವರೆಗೆ ಮ್ಯಾಂಗ್ರೋವ್ ಕಾಡುಗಳ ನಿವ್ವಳ ನಷ್ಟವಿದ್ದರೆ ಲೈಕ್ ನೈಸರ್ಗಿಕ ಬೆಳವಣಿಗೆ ದರಗಳು ನೈಸರ್ಗಿಕ ನಷ್ಟದ ದರಗಳಿಂದ ಹೆಚ್ಚಿದೆ ಅಂತ ಕೇಳ್ತಾ ಇದೆ. ಅಂದರೆ ಲೈಕ್ ನಿವ್ವಳ ರೂಪದಲ್ಲಿ ಯೂಶಲಿ ನಿಮಗೆ ನಷ್ಟದಲ್ಲಿ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ, ಎರೋಡ್ ಆಗ್ತಾ ಇದೆ, ಅಂದರೆ ಲೈಕ್ ಏನು ಈ ಮ್ಯಾಂಗ್ರೋವ್ ಫಾರೆಸ್ಟ್ ಅಂತಲೇ ಹೇಳ್ತಾ ಇದೆ. ಆದರೆ ಇತ್ತೀಚೆಗೆ ಮ್ಯಾಂಗ್ರೋವ್ ಪರಿಸರ ವ್ಯವಸ್ಥೆಗಳಿಗೇನಿರುತ್ತೆ ಅದು ತನ್ನ ಅಡಚಣೆಗಳಿಂದ ಮಾನವ ಅಥವಾ ಲೈಕ್ ಅದರ್ ಪರಿಸರಾತ್ಮಕ ಒಂದು ಅಡಚಣೆಗಳಿಂದ ಚೇತರಿಸಿಕೊಳ್ತಾ ಇದೆ ಅಂತ ಕೂಡ ನಾವು ಹೇಳ್ತಾ ಬರ್ತಾ ಇದೆ. ಸೊ ಇದು ಸವಾಲುಗಳೇನಂತ ನೋಡೋದಾದ್ರೆ ಅವುಗಳ ಸ್ಥಿತಿಸ್ಥಾಪಕದ ಹೊರತಾಗಿಯೂ ಕೂಡ ಮ್ಯಾಂಗ್ರೋವ್ ಕಾಡುಗಳು ನಿರಂತರ ಬೆದರಿಕೆಯನ್ನು ಎದುರಿಸ್ತಾ ಇದೆ ಅಂತಲೇ ಹೇಳ್ತಾ ಇದೆ. ಆ್ಯಂಡ್ ಯೂಶ್ವಲಿ ಯಾವ್ದು ತುಂಬ ಲೈಕ್ ಅಂದರೆ ಯೂಶ್ವಲಿ ಒಂದು ಮ್ಯಾನ್ ಮೇಡ್ ಡಿಸಾಸ್ಟರ್ ಅಥವಾ ಮ್ಯಾನ್ ಮೇಡ್ ಲೈಕ್ ಎಫೆಕ್ಟ್ಸ್ ಅಂತ ಕರೆಯುತ್ತೀವಿ, ಇನ್ನೊಂದು ಚಂಡಮಾರುತಗಳು ಅಥವಾ ನೈಸರ್ಗಿಕವಾಗಿ ಲೈಕ್ ಯೂಶ್ವಲಿ ಆಗುವಂತಹ ತೊಂದರೆಗಳು ಯಾವ್ಯಾವು ಅಂತ ನೋಡಿದ್ರೆ ಚಂಡಮಾರುತಗಳು, ಯೂಶಲಿ ಸುನಾಮೀಸ್ ಅಥವಾ ಚಂಡಮಾರುತಗಳಾದಾಗ ಯೂಶಲಿ ಈ ಲೈಕ್ ಮ್ಯಾಂಗ್ರೋವ್ ಫಾರೆಸ್ಟ್ಗಳು ತುಂಬ ಲೈಕ್ ಡಿಸ್ಟ್ರಾಕ್ಟ್ ಆಗ್ತವೆ, ಲೈಕ್ ಅಂದ್ರೆ ತುಂಬ ಹಾಳಾಗ್ತವೆ ಅಂತಲೇ ಹೇಳ್ತಾ ಬರ್ಬೋದು. FAO ಬಗ್ಗೆ ಅಂದರೆ ಅರಣ್ಯ ಮತ್ತು ಕೃಷಿ ಸಂಸ್ಥೆ ಬಗ್ಗೆ ನೋಡೋದಾದರೆ ಯೂಶಲಿ ಈ ಸಂಸ್ಥೆಯನ್ನು ಯೂಶಲಿ 1945ರಲ್ಲಿ ಸ್ಥಾಪನೆಯನ್ನು ಮಾಡಲಾಯಿತು. ಅಂದರೆ ಜಾಗತಿಕವಾಗಿ ಕೃಷಿ ಉತ್ಪಾದಕತೆ ಮತ್ತು ಆಹಾರ ಭದ್ರತೆಯನ್ನು ಸುಧಾರಿಸಲು ನಾವು ಆಹಾರ ಮತ್ತು ಕೃಷಿ ಸಂಸ್ಥೆಯನ್ನು 1945ರಲ್ಲಿ ಸ್ಥಾಪನೆಯನ್ನು ಮಾಡಲಾಗತ್ತೆ. ನಿಮಗೆಲ್ಲ ಗೊತ್ತಿದ್ದಂಗೆ ಕೃಷಿ ಉತ್ಪಾದಕತೆ ಮತ್ತು ಆಹಾರ ಭದ್ರತೆ, ಫುಡ್ ಸೆಕ್ಯೂರಿಟಿ ಅಂತ ಕರಿತೀವಿ, ಇದನ್ನು ಸುಧಾರಣೆ ಮಾಡೋದಕ್ಕೋಸ್ಕರ ಸ್ಥಾಪನೆ ಯಾವಾಗ 1945ರಲ್ಲಿ ಸ್ಥಾಪನೆಯನ್ನು ಮಾಡಲಾಯಿತು. ಸಂಸ್ಥೆಯು ಸುಮಾರು 130ಕ್ಕೂ ಹೆಚ್ಚು ದೇಶಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಸಿವು ಮತ್ತು ಅಪೌಷ್ಟಿಕತೆಯನ್ನು ಎದುರಿಸಲು ಅಂತಾರಾಷ್ಟ್ರೀಯ ಪ್ರಯತ್ನವನ್ನು ಯೂಶಲಿ ಇದು ಸಂಘಟಿಸ್ತಾ ಬರ್ತಾ ಇರುತ್ತೆ. ಅಂದರೆ ನಿಮಗೆಲ್ಲ ಗೊತ್ತಿದ್ದಂಗೆ ಜಾಗತಿಕವಾಗಿ ಎಷ್ಟು ಮಟ್ಟಿಗೆ ತಲುಪಿದೆ ಅಂತ ನೋಡ್ತಾ ಬರ್ಬೋದು. ಅಂದರೆ ಪ್ರಪಂಚದ ಸುಮಾರು 130ಕ್ಕೂ ಹೆಚ್ಚು ದೇಶಗಳಲ್ಲಿ ಈ FAO ಅಂದರೆ ಆಹಾರ ಮತ್ತು ಕೃಷಿ ಸಂಸ್ಥೆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇದರ ಪ್ರಧಾನ ಕಚೇರಿ ಬಂದು ನಿಮಗೆ ಇಟಲಿಯ ರೋಮ್ನಲ್ಲಿದೆ. ಸೊ ಇದರ ಲೈಕ್ ಹೆಡ್ ಕ್ವಾರ್ಟರ್ಸ್ ಅಥವಾ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ನೋಡೋದಾದರೆ ಇಟಲಿಯ ರೋಮ್ನಲ್ಲಿದೆ. ಇದು ಜಾಗತಿಕ ಆಹಾರ ಆಡಳಿತದಲ್ಲಿ ಅದರ ಕೇಂದ್ರ ಪಾತ್ರವನ್ನು ಪ್ರತಿಬಿಂಬಿಸುತ್ತೆ ಅಂತಲೇ ಹೇಳ್ತಾ ಬರ್ಬೋದು. ಆ್ಯಂಡ್ ಇತರ ಪ್ರಮುಖ ಉಪಕ್ರಮಗಳು ಅಥವಾ ಲೈಕ್ ಏನಂತ ನೋಡೋದಾದ್ರೆ ಯೂಶಲಿ ಕೃಷಿ ಪದ್ಧತಿಯನ್ನು ಉತ್ತೇಜಿಸುವ ಮತ್ತು ಹವಾಮಾನ ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸುವ ಉಪಕ್ರಮಗಳನ್ನ ಮುನ್ನಡೆಸ್ತಾ ಬರ್ತಾ ಇದೆ. ಸೊ ಇದಿಷ್ಟು ಈ FAO ಅಥವಾ like food like forest report ಬಗ್ಗೆ ಇರುವಂತಹ ಒಂದು ಮಾಹಿತಿ ಅಂತ ನಿಮ್ಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.